ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. 2024ರ ಏಪ್ರಿಲ್ ತಿಂಗಳದ ಸಿಂಹರಾಶಿಯವರ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಹಾಗಾದರೆ ಸಿಂಹರಾಶಿಯವರ ಗ್ರಹಗಳ ಸ್ಥಿತಿಗತಿಗಳೆಲ್ಲ ಹೇಗಿದೆ ಹೇಳ್ತಕ್ಕಂಥದ್ದು ಕೂಡ ನಾವು ತಿಳಿದುಕೊಳ್ಳಬೇಕು. ಲಾಭ ನಷ್ಟ ಇವೆಲ್ಲವೂ ಕೂಡ ಚಿಂತನೆಯನ್ನು ನಾವು ಮಾಡಲೇಬೇಕು. ಓಂ ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದಿತಿಂ ತಮೋಹರಂ ಮಲ್ವಸಗ್ನಂ ಭಾಸ್ಕರಂ ಪ್ರಣಮಾಮ್ಯಹಂ. ಹಾಗಾದರೆ ಸಿಂಹರಾಶಿಯವರಿಗೆ ಬಹಳ ವಿಶೇಷವಾಗಿ ಧನಯೋಗ, ವಿಪರೀತವಾದಂತಹ ರಾಜಯೋಗವನ್ನು ಆನಂದಿಸ್ತಕ್ಕಂಥದ್ದು ಮಾರ್ಚ್ ತಿಂಗಳಲ್ಲಿ. ನೋಡಿ, ಲಾಭದಲ್ಲಿ, ಧನಸ್ಥಾನದಲ್ಲಿ, ದ್ವಿತೀಯದಲ್ಲಿ ಕೇತು ಚಂದ್ರರು ಬಹಳ ವಿಶೇಷವಾಗಿ ಎಷ್ಟು ಸರಳವಾಗಿ ಅಂದರೆ ತುಂಬೆ ಹೂವಿನ ರೀತಿಯಲ್ಲಿ ನಿಮಗೆ ಧನಾಗಮನ ಉಂಟಾಗತ್ತೆ. ಅತ್ಯಂತ ಸರಳ ರೀತಿಯಲ್ಲಿ ನಿಮ್ಮ ವ್ಯವಹಾರ ಹಗುರವಾಗಿ ಕೆಲಸ ಕಾರ್ಯಗಳು ನೆರವೇರ್ತಾ ಇರುತ್ತೆ. ಹಾಗೆ ಕುಂಭರಾಶಿಯಲ್ಲಿ ಶುಕ್ರ, ಕುಜ ಮತ್ತು ಶನಿ ಈ ತ್ರಿಮೂರ್ತಿ ಗ್ರಹಗಳ ಮಹಾಯೋಗವೂ ಕೂಡ ನಿಮಗಿದೆ. ರಾಹು ನೋಡಿ, ವಿಶೇಷವಾಗಿ ಹೆಚ್ಚು ಅಧಿಕ ಧನಲಾಭವನ್ನು ತಂದುಕೊಡತ್ತೆ. ಹೇಗೋ ಏನು ಯಾವುದೋ ಒಂದು ರೂಪದಲ್ಲಿ ತಂದು ಧನವನ್ನು ತಂದುಕೊಡತ್ತೆ, ಧನಾಗಮನ ಉಂಟಾಗತ್ತೆ. ಇವೆಲ್ಲವನ್ನು ಕೂಡ ಚಿಂತನೆಯನ್ನು ಸಿಂಹರಾಶಿಯವರಿಗೆ ಬರ್ತಕ್ಕಂಥದ್ದು. ವಿಪರೀತವಾದಂತಹ ಧನಯೋಗದಿಂದ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗತ್ತೆ. ಸಾಲಬಾಧೆಯು ಕೂಡ ಶಮನವಾಗ್ತಾ ಇರುತ್ತೆ. ಸರ್ಕಾರಿ ಕೆಲಸದಲ್ಲಿ ಇರ್ಬೋದು ಅಥವಾ ಟೆಂಡರ್ಗಳಲ್ಲಿರ್ಬೋದು, ಬೇರೆ ಬೇರೆ ಕೆಲಸ ಕಾರ್ಯದಲ್ಲಿ ಕೂಡ ಹೆಚ್ಚು ಧನಲಾಭಗಳು ಕೂಡ ಉಂಟಾಗ್ತಾ ಇರುತ್ತೆ. ಹಾಗೆ ಸಂಸಾರದ ಬದುಕಿನಲ್ಲಿಯೂ ಕೂಡ ಸುಂದರವಾದಂತಹ ಬದುಕು ನಿರ್ಮಾಣವಾಗುತ್ತೆ. ನೂತನವಾದಂತಹ ಗೃಹಯೋಗ, ಜಮೀನು, ಮನೆ, ಸೈಟು ಇವನ್ನೆಲ್ಲ ಖರೀದಿ ಮಾಡ್ತೀರಿ, ಸ್ಥಿರಾಸ್ತಿಗಳನ್ನು ಸಂಪಾದನೆ ಮಾಡ್ತೀರಿ. ತನ್ನ ಸ್ಥಳವನ್ನು ಬಿಟ್ಟು ಬೇರೆ ಸ್ಥಳದಲ್ಲಿ ವಾಸ ಮಾಡ್ತಕ್ಕಂಥದ್ದು, ವಾಸತಕ್ಕಂಥ ಇವೆಲ್ಲವೂ ಯೋಗ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ಸಿಂಹರಾಶಿಯವರಿಗೆ ಆನಂದಮಯವಾಗಿರ್ತಕ್ಕಂತಹ ಜೀವನ. ವಿದೇಶದಿಂದ ಧನಾಗಮನ ಉಂಟಾಗತ್ತೆ. ವಿದೇಶದ ವ್ಯಾಪಾರ ಉದ್ಯೋಗ ಇರ್ತಕ್ಕಂಥದ್ದಿರ್ಬೋದು, ಅಥವಾ ಸ್ವಂತವಾಗಿರ್ತಕ್ಕಂತಹ ಉದ್ಯೋಗ, ಇವೆಲ್ಲರಲ್ಲೂ ಕೂಡ ಹೆಚ್ಚು ಲಾಭವನ್ನು ತಂದು ಕೊಡ್ತಾ ಇರುತ್ತೆ, ಧನಾಗಮನ ಉಂಟಾಗ್ತಾ ಇರುತ್ತೆ. ಜೀವನದ ಉದ್ದಗಲಕ್ಕೂ ಕೂಡ ಹಣದ ವಹಿವಾಟು ಜಾಸ್ತಿ ಆಗುತ್ತಾ ಹೋಗುತ್ತೆ. ಎಷ್ಟೋ ದಿನದಿಂದ ಉದ್ಯೋಗದ ಸಮಸ್ಯೆಗೆ ಅಲೆದಾಡ್ತಾ ಇದ್ದೀರಿ, ಅಲೆದಾಡಿ ಉದ್ಯೋಗ ಇನ್ನೇನು ಸಿಗ್ತಾ ಇಲ್ವೋ ಏನೋ ಹೇಳ್ತಕ್ಕಂಥದ್ದು, ಅಥವಾ ಯಾವಾಗ ಮದುವೆ ಆಗತ್ತೆ, ನನಗೆ ಮದುವೆ ಆಗತಕ್ಕಂಥ ವರ ವಧು ಹಾಗೇ ಇರಬೇಕು, ಹೀಗೆ ಇರಬೇಕು, ಇಷ್ಟದಂತೆ ಆಗತ್ತಾ, ಹೀಗೆ ಇದೆಲ್ಲ ಒಂದಷ್ಟು ನಿಮಗೆ ಪ್ರಶ್ನೆಗಳು ತಲೆಯಲ್ಲಿ ಮೂಡ್ತಾ ಇರುತ್ತೆ. ಕಂಕಣ ಭಾಗ್ಯ ಯಾವಾಗಿರುತ್ತೆ, ಒಳ್ಳೆಯ ಕೆಲಸ, ಒಳ್ಳೆಯ ಹುಡುಗ, ಹೀಗೆ ಈ ಥರದ ಒಂದಷ್ಟು ಸ್ವಾಭಾವಿಕವಾಗಿರ್ತವೆ. ಇವೆಲ್ಲವೂ ನಿಮ್ಮ ಇಷ್ಟದಂತೆಯೇ ಕೂಡ ನೆರವೇರುತ್ತೆ ಹೇಳ್ತಕ್ಕಂಥದ್ದು. ಹಾಗೆ ಕಟ್ಟಿಗೆ ವ್ಯಾಪಾರದಲ್ಲಿ ಅಥವಾ ನೀರಿನ ವ್ಯಾಪಾರದಲ್ಲಿ ಯಥೇಚ್ಛವಾದಂಥ ಹಣವನ್ನು ಪಡೆಯುತ್ತೀರಿ ಇರ್ತಕ್ಕಂಥದ್ದು. ಹೊಸ ಹೊಸ ಉದ್ಯೋಗ ಮಾಡುವಂಥ ಆಲೋಚನೆ, ಕಂಪ್ಯೂಟರ್ ಸಂಬಂಧಪಟ್ಟಂಥ ವ್ಯವಹಾರ ಕ್ಷೇತ್ರ, ಉಪಕರಣಗಳನ್ನು ಸಪ್ಲೈ ಮಾಡ್ತಕ್ಕಂಥದ್ದು, ತರುವುದು ಕೊಡುವುದು, ಅದನ್ನು ಒಂದು ರಾಜ್ಯದಿಂದ ಮತ್ತೊಂದು ರಾಜ್ಯಕ್ಕೆ ರಫ್ತು ಮಾಡ್ತಕ್ಕಂಥದ್ದು, ಹೀಗೆ ಬೇರೆ ಬೇರೆ ಥರದ ಒಂದಷ್ಟು ವ್ಯವಹಾರ ಕ್ಷೇತ್ರದಲ್ಲಿ ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಹೀಗೆ ಇವೆಲ್ಲವೂ ಕೂಡ ಒದಗಿ ಬರ್ತಕ್ಕಂಥದ್ದು. ಅದರಿಂದ ಹೆಚ್ಚೆಚ್ಚು ಲಾಭವನ್ನು ತಂದುಕೊಡುತ್ತಾ ದಾನ, ವಿಶೇಷವಾಗಿರ್ತಕ್ಕಂತಹ ಬದುಕು ಇವೆಲ್ಲವೂ ಕೂಡ ಇರ್ತಕ್ಕಂಥದ್ದು. ಒಟ್ಟಿನಲ್ಲಿ ವಿಶೇಷವಾಗಿರ್ತಕ್ಕಂಥ ದ್ರವ್ಯದಿಂದ, ಹಣದಿಂದ, ಲಾಭದಿಂದ ಎಲ್ಲ ರೀತಿಯ ಯೋಗವನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ. ಗ್ರಹಗಳ ಯೋಗ ವಿಪರೀತವಾಗಿರ್ತಕ್ಕಂಥದ್ದು. ಇದರಿಂದ ಹಠಾತ್ತನೆ ನಿಮಗೆ ದುಡ್ಡು ಕೂಡ ನಿಮ್ಮ ಕೈಗೆ ಸೇರುತ್ತೆ ಹೇಳ್ತಕ್ಕಂಥದ್ದು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದು. ಹಾಗಾದರೆ ಸಿಂಹರಾಶಿಯವರಿಗೆ ದಕ್ಷಿಣ ಮತ್ತು ಪೂರ್ವ ದಿಕ್ಕಿನಿಂದ ಮತ್ತು ಪಶ್ಚಿಮ ದಿಕ್ಕಿನಿಂದ ಹಣದ ಒಳಹರಿವು ಹೆಚ್ಚಾಗ್ತಾ ಇರುತ್ತೆ, ದ್ರವ್ಯಗಳು ಹೆಚ್ಚೆಚ್ಚು ಬರ್ತಾ ಇರುತ್ತೆ ಅಂತ ಹೇಳ್ತಕ್ಕಂಥದ್ದು. ಸಿಂಹರಾಶಿಯವರು ಓಂ ಸುಬ್ರಹ್ಮಣ್ಯಾಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಪಠನೆ ಮಾಡಿ ಸುಬ್ರಹ್ಮಣ್ಯ ಸ್ವಾಮಿಯ ದರ್ಶನವನ್ನು ಮಾಡ್ತಾ ಹೋದಲ್ಲಿ ಇನ್ನೂ ಹೆಚ್ಚು ಲಾಭವನ್ನು ತಂದುಕೊಡುತ್ತೆ ವ್ಯವಹಾರದಲ್ಲಿ. ಇನ್ನೂ ಹೆಚ್ಚೆಚ್ಚು ನಿಮ್ಮ ವೈಯಕ್ತಿಕವಾಗಿರ್ತಕ್ಕಂಥ ಜಾತಕ ಪ್ರಶ್ನೆಗಳು ಇವೆಲ್ಲವೂ ಕೂಡ ಇದ್ದರೆ ನೇರವಾಗಿ ಕರೆ ಮಾಡಿ 9513737373ಕ್ಕೆ. ಹಾಗಾದರೆ ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಓಂ ಸುಬ್ರಹ್ಮಣ್ಯಾಯ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಮರೆಯದೇ ಟೈಪ್ ಮಾಡಿ ಕಳಿಸಿ. ಸುಬ್ರಹ್ಮಣ್ಯನ ಆಶೀರ್ವಾದ ಸದಾ ಸಿಗುತ್ತೆ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.